ನಮಸ್ತೆ.
ನಮಸ್ತೆ.
ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯಿಂದ ಬೂತ್ ಮಟ್ಟದಲ್ಲಿ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ತಾವು ಹಿರಿಯ ಮುಖಂಡರು, ಕಾಂಗ್ರೆಸ್ ಮುಖಂಡರು, ಮೋಸ್ಟ್ ಆಫ್ ಸೀನಿಯರ್ಸ್, ಜೂನಿಯರ್ಸ್ ಎಲ್ಲ ಬಂದು ಪ್ರತಿಭಟನೆ ಹಮ್ಮಿಕೊಂಡಿದೆ. ಹೇಳಿ ಸರ್, ಪ್ರತಿಭಟನೆ ಉದ್ದೇಶ ಹೇಳಿ ಸರ್.
ನಿನ್ನೆ ದಿವಸ ನಾವು ಪ್ರತಿಭಟನೆ ಮಾಡಿದಂತ ಉದ್ದೇಶ ಏನಪ್ಪಾ ಅಂತಂದ್ರೆ, ಕೇಂದ್ರ ಸರ್ಕಾರದ ಬೆಲೆ ಏರಿಕೆ ವಿರುದ್ಧ ನಾವು ಪ್ರತಿಭಟನೆಯನ್ನ ಮಾಡಿದ್ವಿ. ಇವಾಗ ಡೀಸೆಲ್ ಬೆಲೆ ಏರಿಕೆ ಇರ್ಬೋದು, ಪೆಟ್ರೋಲ್ ಬೆಲೆ ಏರಿಕೆ ಇರ್ಬೋದು, ಅಡುಗೆ ಅನಿಲದ ಬೆಲೆ ಏರಿಕೆ ಇರ್ಬೋದು, ಈ ಎಲ್ಲಾ ವಿಚಾರಗಳವಾಗಿ ಅದ್ರ ಜೊತೆ ಜೊತೆಗೆ ವಿಶೇಷವಾಗಿ ನಮ್ಮ ವಿಭಾಗದಿಂದ, ಮೀನುಗಾರರ ವಿಭಾಗದಿಂದ ನಾವು ಬೆಲೆ ಏರಿಕೆ ವಿರುದ್ಧ ನಾವು ಹೋರಾಟವನ್ನ ಮಾಡಿದ್ದೀವಿ. ಕಾರಣ ಇಷ್ಟೇ, ಇವತ್ತು ಮೀನುಗಾರರ ಬದುಕನ್ನ ಇವತ್ತು ಕೇಂದ್ರ ಸರ್ಕಾರದ ನೇತೃತ್ವದಲ್ಲಿರ್ತಕ್ಕಂಥ ಈ ಬಿಜೆಪಿ ಸರ್ಕಾರ ಏನಿದೆ, ಇದು ಸಂಪೂರ್ಣವಾಗಿ ಬದುಕನ್ನ ನಾಶ ಮಾಡುವಂತ ಕೆಲಸಗಳನ್ನ ಮಾಡಿದೆ. ಇವತ್ತು ಮೀನುಗಾರರು ಪ್ರತಿನಿತ್ಯ ತಮ್ಮ ಕಷ್ಟಕರವಾದಂತ ಜೀವನವನ್ನ ಸಾಗಿಸ್ತಾ ಬರ್ತಾ ಇದ್ದಾರೆ. ಬೆಳಗ್ಗೆ ಎದ್ದು ಕೂಡಲೇ ಅವರು ಶ್ರಮಜೀವಿಗಳು. ಬೆಳಗ್ಗೆ ಎದ್ದು ಕೂಡಲೇ ಪ್ರತಿಯೊಂದು ಸಮುದ್ರದಲ್ಲಿ ಹೋಗಿ ಮೀನ್ ಹಿಡಿಯೋದಕ್ಕೆ, ಬಲೆ ಬೀಸೋದಕ್ಕೆ ಪ್ರಾರಂಭ ಮಾಡ್ತಾರೆ. ಆ ಮೀನ್ ಸಿಗದೇ ಇದ್ರು ಅವ್ರು ಬಂದು ಉಪವಾಸ ಮಲಗಬೇಕು ಅವ್ರ ಕುಟುಂಬ. ಯಾಕಂದ್ರೆ ಅವತ್ತು ಅವ್ರಿಗೆ ದುಡಿಮೆ, ಅವತ್ತಿನ ದಿನ ಅವ್ರ ಏನ್ ದುಡಿತಾರೆ ಅದ್ರ ಮೇಲೆ ಅವ್ರ ಜೀವನ ಸಾಗಿಸ್ತಾ ಇರ್ತಾರೆ. ಅಂತದ್ರಲ್ಲಿ ಇವತ್ತು ಮೀನುಗಾರರು ಬಳಸ್ತಕ್ಕಂತ ಸಲಕರಣೆಗಳಾದಂತ ಬಲೆ ಇರ್ಬೋದು, ದೋಣಿ ಇರ್ಬೋದು, ಬುಟ್ಟಿ ಇರ್ಬೋದು, ಅಥವಾ ಅದಕ್ಕೆ ಸಂಬಂಧಪಟ್ಟಂಗೆ ಐಸ್ ಪ್ಲಾಂಟ್ಸ್ ಇರ್ಬೋದು. ಐಸ್ ಪರ್ಚೇಸ್ ಮಾಡ್ಬೇಕಾದ್ರೂ ಸಹ ಇವತ್ತು ದುಡ್ಡನ್ನ ಕಟ್ಟಿ, ಟ್ಯಾಕ್ಸ್ ಅನ್ನ ಕಟ್ಟಿ ಹೋಗುವಂತ ಪರಿಸ್ಥಿತಿ ಇವತ್ತು ಅವ್ರಿಗೆ ಮೀನುಗಾರರಿಗೆ ಒದಗಿದೆ. ಈ ವಿಚಾರದಲ್ಲಿ ಕೇಂದ್ರ ಸರ್ಕಾರ ಅವ್ರ ಬಗ್ಗೆ ಸಹಾನುಭೂತಿ ತೋರಿಸಿ ಅವರಿಗೆ ಬೆಲೆಯನ್ನ ಕಡಿಮೆ ಮಾಡುವಂತ ಕೆಲಸಗಳನ್ನ ಮಾಡಬೇಕಾಗಿತ್ತು. ಆದ್ರೆ ಇವತ್ತು ಅಡಿಗೆ ಅನಿಲನ್ನು ಜಾಸ್ತಿ ಮಾಡ್ತಾ ಇದಾರೆ, ಡೀಸೆಲ್ ಸಹ ಇದನ್ನು ಜಾಸ್ತಿ ಮಾಡ್ತಾ ಇದಾರೆ ರೇಟು. ಇವತ್ತು ನೋಡಿ, ಮೀನುಗಾರರಿಗೆ ನಮ್ಮ ರಾಜ್ಯದಲ್ಲಿ ಇವತ್ತು ಡೀಸೆಲ್ ಸಬ್ಸಿಡಿ ಜಾಸ್ತಿ ಮಾಡಿದ್ವಿ ನಾವು. 250 ಲೀಟರ್ ಕೊಡ್ತಾ ಇದ್ದಂತದ್ದನ್ನ ನಾವು ಇವತ್ತು 500 ಲೀಟರ್ ಮಾಡಿದ್ವಿ. ಇವತ್ತು 500 ಲೀಟರ್ ಮಾಡಿದಂತ ಸಂದರ್ಭದಲ್ಲೂ ಸಹ ಬೆಲೆ ಏರಿಕೆ ಜಾಸ್ತಿ ಮಾಡ್ತಾ ಹೋದ್ರೆ ಮೀನುಗಾರರು ಯಾವ ರೀತಿ ಬದುಕಬೇಕು, ಯಾವ ರೀತಿ ಜೀವನ ಮಾಡ್ಬೇಕು? ಇವತ್ತು ಅತಿ ಹೆಚ್ಚು ಡೀಸೆಲ್ ಅನ್ನ ಖರೀದಿ ಮಾಡ್ತಕ್ಕಂಥದ್ದು ಕೇವಲ ಯಾವ್ದಾರ ಒಂದು ಸೆಕ್ಟರ್ ಇದೆ ಅಂತಂದ್ರೆ ಅದು ಮೀನುಗಾರ ವಿಭಾಗ ಮಾತ್ರ. ಯಾಕಂತಂದ್ರೆ ಮೀನುಗಾರರು ಪ್ರತಿನಿತ್ಯ ದೋಣಿಗೆ ಸಾವಿರಾರು ಲೀಟರ್ ಡೀಸೆಲ್ ನ ಹಾಕಿಸ್ತಾರೆ ಒಂದೊಂದು ದೋಣಿಗೆ. ಅಂತದ್ರಲ್ಲಿ ಇವತ್ತು ಸಾಕಷ್ಟು ಆದಾಯವನ್ನ ಸರ್ಕಾರಕ್ಕೆ ತಂದು ಕೊಡ್ತಾ ಇರತಕ್ಕಂತ ಒಂದು ಭಾಗದಲ್ಲಿ ಮೀನುಗಾರರೇ ಅತಿ ಹೆಚ್ಚು. ಯಾಕಂದ್ರೆ ಮೀನುಗಾರ ವಿಭಾಗದ ಮೀನುಗಾರಿಕೆಯಿಂದಲೇ ಸಾಕಷ್ಟು ಇವತ್ತು ಆದಾಯ ಸರ್ಕಾರಕ್ಕೆ ಬರ್ತಾ ಇದೆ. ರಾಜ್ಯ ಸರ್ಕಾರಕ್ಕೆ ಇರ್ಬೋದು, ಕೇಂದ್ರ ಸರ್ಕಾರಕ್ಕೆ ಇರ್ಬೋದು. ಇವತ್ತು ಆದಾಯ ಜಾಸ್ತಿ ಬರ್ತಾ ಇದೆ ಅಂತಂದ್ರೂ ಸಹ ಇವತ್ತು ಮೀನುಗಾರರಿಗೆ ಏನ್ ಸವಲತ್ತುಗಳು ಸಿಗ್ಬೇಕಾಗಿದೆ, ಸರಿಯಾದ ಸವಲತ್ತುಗಳು ಸಿಗ್ತಾ ಇಲ್ಲ. ಇವತ್ತು ಆರಾರು ವರ್ಷಗಳಿಂದ, 3 ವರ್ಷ, 6 ವರ್ಷಗಳಿಂದ ಇವತ್ತು ಮೀನುಗಾರ ಬರ್ಬೇಕಾದಂತ ವಿಮಾ ಯೋಜನೆಗೆ ಸಂಬಂಧಪಟ್ಟಂತ ವಿಮೆ ಹಣ ಸಹ ಬರ್ತಾ ಇಲ್ಲ. ಡೀಸೆಲ್ ಸಬ್ಸಿಡಿ ಸರಿಯಾಗಿ ಬರ್ತಾ ಇಲ್ಲ. ಕೇಂದ್ರ ಸರ್ಕಾರ ಏನ್ ಕೊಡ್ಬೇಕಾಗಿದೆ ಅದನ್ನ ಯಾವುದೇ ಇವತ್ತಿಗೂ ಕೊಡ್ತಾ ಇಲ್ಲ. ಇವಾಗ ನೋಡಿ, ಹೊನ್ನಾವರದಲ್ಲಿ, ಟೊಂಕ ಮತ್ತು ಇನ್ನೊಂದಿಷ್ಟು ಕೆಲವೊಂದು ಪ್ರದೇಶಗಳಲ್ಲಿ ಇವತ್ತು ಮೀನುಗಾರರ ಜಾಗಗಳನ್ನೇ ಬಂದು ಇದನ್ನ ಮಾಡ್ಕೊಂಡು, ಇವರು ಟಾರ್ಗೆಟ್ ಮಾಡ್ಕೊಂಡು ಅಲ್ಲಿ ಒಕ್ಕಲೆಬ್ಸಂತ ಕೆಲಸ ಮಾಡ್ತಾ ಇದಾರೆ. ಅಲ್ಲಿ ವಾಣಿಜ್ಯ, ಖಾಸಗಿ ವಾಣಿಜ್ಯ ಬಂದರುಗಳನ್ನ ನಿರ್ಮಾಣ ಮಾಡ್ಬೇಕಂತ ಹೊರಟಿದ್ದಾರೆ. ಈ ಎಲ್ಲಾ ಕಾರಣಗಳಿಂದ ಇವತ್ತು ಮೀನುಗಾರರ ಬದುಕು ಹಾಳಾಗ್ತಾ ಇದೆ. ಮೀನುಗಾರರ ಮೇಲೆ ಇವರು ದಾಳಿ ಮಾಡ್ತಾ ಇದಾರೆ ಹೊರತು ಬೇರೆ ಯಾರಿಗೂ ಇದರಿಂದ ಏನೂ ಆಗ್ತಾ ಇಲ್ಲ. ಇವತ್ತು ಮೀನುಗಾರರ ಬದುಕು ಅನ್ನೋದು ಏನಾಗ್ಬಿಟ್ಟಿದೆ ಅಂದ್ರೆ ಬೀದಿಗೆ ಬಂದಿದೆ. ಮೀನುಗಾರನ ಬೀದಿಗೆ ತಗೊಂಡ್ಬರುವಂತ ಕೆಲಸಗಳನ್ನ ಇವತ್ತು ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಸೇರಿ ಪ್ರತಿಭಟನೆಯನ್ನ ಮಾಡಿದೀವಿ.
ಸರ್, ತಾವು ಗಮನಿಸ್ಕೊಂಡು ಬರ್ತಾ ಇದ್ದಾರೆ, ತಾವು ಮೋಸ್ಟ್ ಆಫ್ ಸೀನಿಯರ್ ಇದ್ದಾರೆ ಕಾಂಗ್ರೆಸ್. ಸರ್, ಈಗ ಇದೇ ಸ್ವಾತಂತ್ರ್ಯ ಉದ್ಯಾನವನ ಫ್ರೀಡಂ ಪಾರ್ಕ್ ಅಲ್ಲಿ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಯಡಿಯೂರಪ್ಪನವರು ಮತ್ತೆ ಅವ್ರ ಮಗ ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ಅವರು ಬಂದು ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ಕೊಂಡ್ರು. ಈಗ ಕಾಂಗ್ರೆಸ್ ಪಕ್ಷದ ವಿರುದ್ಧವಾಗಿ ಜನಾಕ್ರೋಶ ಆಂದೋಲನ ಅಂತ ಮಾಡ್ತಾ ಇದ್ದಾರೆ ಸರ್, ಅದ್ರ ಬಗ್ಗೆ ತಾವು ಹೇಳಿ ಸರ್.
ಜನಾಕ್ರೋಶನ ಆಂದೋಲನ ಇವೆಲ್ಲ ಅವರು ಬಿಜೆಪಿ ಅಧಿಕಾರಕ್ಕೆ ಬರ್ಬೇಕು ಅಂತ ಸಲುವಾಗಿ ಮಾಡ್ತಾ ಇದೆ ಅಷ್ಟೇ. ಇವತ್ತು ಜನ ಆಕ್ರೋಶ ಯಾವ್ದಕ್ಕೋಸ್ಕರ ಕೊಂಡಿದ್ದಾರೆ? ಬೆಲೆ ಏರಿಕೆ ವಿರುದ್ಧ ಆಕ್ರೋಶಗೊಂಡಿದ್ದಾರೆ. ಇಲ್ಲಿ ಬಿಜೆಪಿ ಆಕ್ರೋಶಗೊಳ್ತಾ ಇರೋದು ಯಾಕೆ? ಅಧಿಕಾರ ಸಿಗ್ತಾ ಇಲ್ಲ. ಇವತ್ತು ಯಡಿಯೂರಪ್ಪನ ಮಗನ ಕೆಳಗಿಳಿಸುವಂತ ಪರಿಸ್ಥಿತಿ ಬಂದಿದೆ. ಇವತ್ತು ವಿಜಯೇಂದ್ರ ಜೈಲಿಗೆ ಹೋಗುವಂತ ಸಂದರ್ಭಗಳು, ಸನ್ನಿವೇಶಗಳು ಸಾಕಷ್ಟಿವೆ. ಇವೆಲ್ಲ ವಿಚಾರಗಳನ್ನ ಇಟ್ಕೊಂಡವರು ಇದನ್ನ ಕಾಂಗ್ರೆಸ್ ಮೇಲೆ ಗೂಬೆ ಕೂರಿಸುವಂತ ಕೆಲಸಗಳನ್ನ ಇವತ್ತು ಅವ್ರು ಮಾಡೋದಕ್ಕೆ ಹೋಗ್ತಾ ಇದಾರೆ ಅಷ್ಟೇ. ಇವತ್ತು ಜನ ಯಾರ ಪರವಾಗಿದೆ? ಸರ್ಕಾರದ ಪರವಾಗಿದೆ. ಸರ್ಕಾರದ ವಿರುದ್ಧವಾಗಿ ಇವತ್ತು ಜನ ನಿಲ್ಬೇಕಾಗಿದೆ. ಜನರಿಗೆ ತೊಂದರೆ ಕೊಡ್ತಾ ಇದೆ ಸರ್ಕಾರ, ನಮ್ಮ ಕಾಂಗ್ರೆಸ್ ಸರ್ಕಾರ ಅಂತಂದ್ರೆ ಜನ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ರು. ಪಕ್ಷ ಯಾಕೆ ಪ್ರತಿಭಟನೆ ಮಾಡ್ತಾ ಇದೆ ಅಲ್ಲಿ? ಬಿಜೆಪಿ ಯಾಕೆ ಪ್ರತಿಭಟನೆ ಮಾಡ್ತಾ ಇದೆ? ಬಿಜೆಪಿ ಅವ್ರು ಯಾಕೆ ಅದನ್ನ ಪ್ರತಿಭಟನೆಗೆ ನಿಂತಿದ್ದಾರೆ ಅಂತಂದ್ರೆ, ಇವತ್ತು ಅವರು ಸುಭದ್ರವಾದಂತ ಸರ್ಕಾರ ಅವ್ರ ಕೈಯಲ್ಲಿ ಕೊಡೋದಕ್ಕಾಗ್ಲಿಲ್ಲ. ಇವತ್ತು ಕಾಂಗ್ರೆಸ್ ನೇತೃತ್ವದಲ್ಲಿ 138 ಶಾಸಕರನ್ನು ಒಳಗೊಂಡು ಇವತ್ತು ಸುಭದ್ರವಾದಂತ ಸರ್ಕಾರವನ್ನು ರಚನೆ ಮಾಡ್ಕೊಂಡಿದೆ. ಆ ಸರ್ಕಾರವನ್ನ ಹಾಳು ಮಾಡಬೇಕು, ಆ ಸರ್ಕಾರವನ್ನ ಕೆಡವಬೇಕು ಅನ್ನೋಂಥ ದುರುದ್ದೇಶ ಇಟ್ಕೊಂಡು ಇವತ್ತು ಏನ್ ಮಾಡ್ತಾ ಇದೆ, ಬಿಜೆಪಿ ಅವರು ಜನಾಂದೋಲನ ಯಾತ್ರೆಯನ್ನು ಮಾಡ್ತಾ ಇದ್ದಾರೆ. ಜನ ಆಂದೋಲನಕ್ಕೆ ಎದ್ದು ಬರ್ಬೇಕ್ರಿ, ಬಿಜೆಪಿ ಪಕ್ಷದಲ್ಲಿ ಎದ್ದು ಬರೋದಲ್ಲ. ಜನ ತಾವಾಗ ಸ್ವಯಂ ಪ್ರೇರಿತವಾಗಿ ಇವತ್ತು ಕೇಂದ್ರ ಸರ್ಕಾರದ ವಿರುದ್ಧ ಆಗ್ಲಿ ಅಥವಾ ಕಾಂಗ್ರೆಸ್ ವಿರುದ್ಧ ಆಗ್ಲಿ ಹೋರಾಟ ಮಾಡೋದಕ್ಕೆ ಬರಬೇಕು. ಇವತ್ತು ನಿನ್ನೆ ಕಾಂಗ್ರೆಸ್ ಪಕ್ಷದಲ್ಲಿ ನೇತೃತ್ವದಲ್ಲಿ ಕರೆ ಕೊಟ್ಟಿದ್ದಷ್ಟೇ, ಬಂದವರು ಯಾರು? ಜನ ದುಡ್ಡು ಕೊಟ್ಟು ಕರೆಸ್ಕೊಳ್ಳಿಲ್ಲ ಕಾಂಗ್ರೆಸ್ ಪಕ್ಷ. ಅವರಾಗ ಅವರೇ ವಾಲಂಟಿಯರ್ಸ್ ಆಗಿ ಬಂದ್ರು, ಅವರಾಗ ಅವರೇ ಬಂದು ಹೋರಾಟ ಮಾಡಿದ್ರು. ಇವತ್ತು ನಮ್ಮ ಮೀನುಗಾರರೆಲ್ಲ ನಿನ್ನೆ ಬಂದು ಹೋರಾಟ ಮಾಡಿದ್ದಾರೆ. ಸ್ವತಂತ್ರವಾಗಿ ಸ್ವಯಂ ಅವರೇ ಸ್ವಯಂ ಪ್ರೇರಿತವಾಗಿ ಬಂದು ಹೋರಾಟ ಮಾಡಿರ್ತಕ್ಕಂಥದ್ದು. ಯಾವ ವಿಚಾರದಲ್ಲಿ ಹೋರಾಟ ಮಾಡಿದ್ರು? ನಮ್ಗಾಗ್ತಾ ಇರ್ತಕ್ಕಂಥ ಅನ್ಯಾಯಗಳ ವಿರುದ್ಧ ಹೋರಾಟ ಮಾಡಿದ್ರು ಹೊರತು, ಕೇಂದ್ರ ಸರ್ಕಾರದಿಂದ ನಮ್ಗೆ ಆಗ್ತಾ ಇರುವಂತ ಅನ್ಯಾಯಕ್ಕೆ ಸಂಬಂಧಪಟ್ಟಂಗೆ ಹೋರಾಟ ಮಾಡಿದ್ರು ಹೊರತು ನಮ್ಮ ರಾಜ್ಯ ಸರ್ಕಾರದ ವಿರುದ್ಧವಾಗಿ ಎಲ್ಲೂ ಹೋರಾಟ ಮಾಡಿಲ್ಲ ಮೀನುಗಾರರು. ಎಲ್ಲರ ಮೀನುಗಾರರು ಹೋರಾಟ ಮಾಡಿದ್ ನೀವು ನೋಡಿದ್ರ? ಎಲ್ಲೂ ಇಲ್ಲ. ಇವತ್ತು ಕೇಂದ್ರ ಸರ್ಕಾರ ಸಾಗರಮಾಲ ಯೋಜನೆ ವಿರುದ್ಧ ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಕೇಂದ್ರ ಸರ್ಕಾರದ ಸಾಗರಮಾಲಾ ಯೋಜನೆ ಅದರ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀವಿ. ವಾಣಿಜ್ಯ, ಖಾಸಗಿ ವಾಣಿಜ್ಯ ಬಂದರ ವಿರುದ್ಧವಾಗಿ ಹೋರಾಟ ಮಾಡ್ತಾ ಇದೀವಿ. ಜನಾಕ್ರೋಶ ಯಾಕೆ ಮಾಡ್ತಾ ಇದೀವಿ? ನಮ್ಗೆ ಯಾವ್ದು ತರದ ಕೇಂದ್ರ ಸರ್ಕಾರದಿಂದ ಏನ್ ಬರ್ಬೇಕಾಗಿತ್ತು ಅದು ಯಾವ್ದು ಕೊಡ್ತಾ ಇಲ್ಲ ಅನ್ನೋ ಸಲುವಾಗಿ ಹೋರಾಟ ಮಾಡ್ತಾ ಇದೀವಿ ಹೊರತು ಬೇರೆ ನಮ್ಮ ರಾಜ್ಯ ಸರ್ಕಾರದಿಂದ ಬರ್ತಕ್ಕಂಥದ್ದಕ್ಕೆ ಯಾವ್ದಕ್ಕೂ ನಾವು ಇವತ್ತು ಹೋರಾಟ ಮಾಡ್ತಾ ಇಲ್ಲ. ಯಾಕಂದ್ರೆ ಇವತ್ತು ಮೀನುಗಾರರು ಬದುಕು ಕಟ್ಕೊಂತ ಇದಾರೆ ಅಂತಂದ್ರೆ ಎಲ್ಲೋ ಒಂದಿಷ್ಟು 2000 ರೂಪಾಯಿ ಏನು ಪ್ರತಿ ತಿಂಗಳು ಬರ್ತಾ ಇದೆ, ಅದರಲ್ಲಿ ಬೇಕಾದ್ರೆ ಹೊಟ್ಟೆ ತುಂಬಿಸ್ಕೊಳ್ಳುವಂತ ಕೆಲಸ ಮಾಡ್ತಾ ಇದಾರೆ. ಇವತ್ತು ಮೀನ್ ಸಿಗ್ಲಿಲ್ಲ ಅಂತಂದ್ರು ನಮ್ಗೆ ವ್ಯಾಪಾರ ಮಾಡಿ ಮೀನು ನಮ್ಗೆ ತಗೊಳಕ್ ಆಗ್ಲಿಲ್ಲ ಅಥವಾ ಮೀನ್ ಹಿಡಿಯೋದಕ್ಕೆ ಇವತ್ತು ಸಂದರ್ಭ ಸಿಗ್ಲಿಲ್ಲ ಅಂತಂದ್ರು ಪ್ರತಿ ತಿಂಗಳು ಏನ್ ಸರ್ಕಾರ ಇವತ್ತು 2000 ರೂಪಾಯಿ ಕೊಡ್ತಾ ಇದೆ, ಆ 2000 ರೂಪಾಯಿನ ಉಳಿತಾಯ ಮಾಡ್ಕೊಂಡು ಅದರಲ್ಲಿ ಮಕ್ಕಳಿಗೆ ಹೊಟ್ಟೆಗೆ ಬಟ್ಟೆಗೆ ಮಾಡುವಂತ ಕೆಲಸಗಳನ್ನ ಇವತ್ತು ತಾಯಂದ್ರು, ಮೀನುಗಾರ ತಾಯಂದ್ರು ಇವತ್ತು ಮಾಡುವಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ.
ಕಷ್ಟದಲ್ಲಿ ಇವತ್ತು ಜೀವನ ಮಾಡ್ತಾ ಇದ್ರು ಸಹ ಸ್ವಾವಲಂಬಿ ಜೀವನವನ್ನ ಮಾಡ್ಕೊಳ್ಳೋದಕ್ಕೆ ಸಾಕಷ್ಟು ಸರ್ಕಾರವನ್ನ ನಮ್ಮ ರಾಜ್ಯ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಇವತ್ತು ಮಾಡಿಕೊಟ್ಟಿದೆ, ಮಾಡಿಕೊಡ್ತಾ ಇದೆ. ಹಾಗಾಗಿ ಜನಾಂದೋಲನ ಯಾತ್ರೆ ಏನಿದೆ, ಇದು ಬಿಜೆಪಿಯರ ಯಾತ್ರೆ, ಇದು ಬಿಜೆಪಿಯರ ಯಾತ್ರೆ, ಜನರ ಯಾತ್ರೆ ಅಲ್ಲ ಇದು. ಜನ ಯಾವತ್ತೂ ಆಕ್ರೋಶ ಆಗಿಲ್ಲ.
ಜನಾಕ್ರೋಶ ಆಂದೋಲನ.
ಜನ ಆಕ್ರೋಶಗೊಂಡಿಲ್ಲ. ಜನ ಆಕ್ರೋಶಗೊಂಡಿದ್ರೆ ಇವತ್ತು ಬಿಜೆಪಿ ಅವರು ಒಂದು ಪಕ್ಷದ ನೇತೃತ್ವ ವಹಿಸ್ಕೊಂಡು ಅವ್ರು ಕರ್ಕೊಂಡ್ ಬರುವಂತ ಅವಶ್ಯಕತೆ ಇರ್ಲಿಲ್ಲ. ಇವತ್ತಲ್ಲಿ ಬಂದವರೆಲ್ಲರೂ ಏನ್ ಮಾಡ್ಕೊಂಡ್ ಬರ್ತಾ ಇದಾರೆ? ಕಾಂಗ್ರೆಸ್ ಇದು ಬಿಜೆಪಿ ಶಾಲ್ ಹಾಕೊಂಡ್ ಬರ್ತಾ ಇದಾರೆ. ನಾವೆಲ್ಲರೂ ನಿನ್ನೆ ಕಾಂಗ್ರೆಸ್ ಶಾಲ್ ಹಾಕೊಂಡು ಎಲ್ಲರೂ ಹೋರಾಟ ಮಾಡಿದ್ದು, ನಮ್ಮ ಮೀನುಗಾರರು ಎಲ್ಲರೂ ಹೋರಾಟ ಮಾಡಿದ್ದು ಎಲ್ಲರೂ ನೀವು ನೋಡಿದ್ರ? ಇವತ್ತು ಮಾಧ್ಯಮದವ್ರಿಗೆ ನಾನು ಕೇಳ್ತಾ ಇದ್ದೀನಿ, ಇವತ್ತು ಪ್ರತಿ ಒಂದನ್ನು ನೀವೆಲ್ಲ ಅಬ್ಸರ್ವ್ ಮಾಡ್ತಾ ಇದ್ದೀರಿ. ಬಿಜೆಪಿ ಜನಾಕ್ರೋಶ ಆಂದೋಲನದಲ್ಲಿ ಎಷ್ಟು ಜನ ಕಾರ್ಯಕರ್ತರಿದ್ರು, ಎಷ್ಟು ಜನ ಕಾರ್ಯಕರ್ತರು, ಎಷ್ಟು ಬಿಜೆಪಿ ಶಾಲ್ಗಳನ್ನ ಹಾಕೊಂಡ್ ಬಂದಿದ್ರು ಅನ್ನೋದನ್ನು ತಾವೆಲ್ಲ ನೋಡಿದಿರಿ, ಗಮನಿಸಿದಿರಿ. ನಿನ್ನೆ ನಡೆದಂತ ಕಾಂಗ್ರೆಸ್ ಹೋರಾಟ ಇರ್ಬೋದು, ಕಾಂಗ್ರೆಸ್ ಅಲ್ಲಿ ಕಾಂಗ್ರೆಸ್ ನೇತೃತ್ವ ವಹಿಸಿತ್ತು, ಜನರ ಪರವಾಗಿ ನೇತೃತ್ವ ವಹಿಸಿತ್ತು, ಸರ್ಕಾರದ ಪರವಾಗಿ ಸರ್ಕಾರವೇ ನೇತೃತ್ವ ವಹಿಸ್ಕೊಂಡು ಬಂದಿತ್ತು. ಯಾಕೆ ಅಂತಂದ್ರೆ ಕೇಂದ್ರ ಸರ್ಕಾರದ ವಿರುದ್ಧ. ನಾವು ಯಾವ್ದೋ ಒಂದು ಪಕ್ಷದ ವಿರುದ್ಧ ಕೆಲಸ ಮಾಡ್ತಾ ಇಲ್ಲ, ಪಕ್ಷದ ವಿರುದ್ಧ ಹೋರಾಟ ಮಾಡ್ತಾ ಇಲ್ಲ. ಇವತ್ತು ಜನರೆಲ್ಲ ಬಂದ್ರು, ಸ್ವಯಂ ಪ್ರೇರಿತವಾಗಿ ಜನ ನಿನ್ನೆ ಬಂದು ಹೋರಾಟದಲ್ಲಿ ಭಾಗವಹಿಸಿದ್ದಾರೆ. ಹೋರಾಟದಲ್ಲಿ ಭಾಗವಹಿಸಿದಂತವ್ರು ಯಾರು ಜಾಸ್ತಿ ಕಾಂಗ್ರೆಸ್ ಶಲ್ಯಗಳನ್ನ ಹಾಕೊಂಡು, ಕಾಂಗ್ರೆಸ್ ಶಾಲ್ಗಳನ್ನ ಹಾಕೊಂಡು, ಕಾಂಗ್ರೆಸ್ ಬಾವುಟಗಳನ್ನ ಹಿಡ್ಕೊಂಡು ಬಂದು ಯಾರು ಹೋರಾಟ ಮಾಡ್ಲಿಲ್ಲ. ವೈಯಕ್ತಿಕವಾಗಿ ಅವರೆಲ್ಲ ಬಂದು ಏನ್ ಮಾಡಿದ್ರು? ತಮ್ಮ ಆಕ್ರೋಶನ ವ್ಯಕ್ತಪಡಿಸಿದ್ದಾರೆ, ಕೇಂದ್ರ ಸರ್ಕಾರದ ವಿರುದ್ಧದ ಆಕ್ರೋಶನ ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಬಿಜೆಪಿ ಏನ್ ಮಾಡ್ತಾ ಇದೆ, ಇದು ಜನಾಂದೋಲನ ಅಥವಾ ಜನಾಕ್ರೋಶ ಯಾತ್ರೆ ಇದೆಯಲ್ಲ, ಇದು ಬಿಜೆಪಿ ಯಾತ್ರೆ ಅಷ್ಟೇ, ಜನರ ಆಕ್ರೋಶ ಯಾತ್ರೆ ಅಲ್ವೇ ಅಲ್ಲ.
ಸರ್, ಇನ್ನೊಂದು ಮಾಜಿ ಮುಖ್ಯಮಂತ್ರಿಗಳು ಯಡಿಯೂರಪ್ಪನವರು, ಅವ್ರ ಮಗ ವಿಜೇಂದ್ರ ಅವರು ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡ ಇಲ್ಲ. ಅದಾದ್ಮೇಲೆ ಒಂದು 2-3 ದಿವಸ ಆದ್ಮೇಲೆ ಇವರು ಜನ ಜೆಡಿಎಸ್ ಪಕ್ಷದಿಂದ ಮಾಜಿ ಮುಖ್ಯಮಂತ್ರಿಗಳು ಕುಮಾರಸ್ವಾಮಿ ಅವರು, ಅವ್ರ ಮಗ ಆಗಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ಅವರು ಆ ಒಂದು ಸ್ಲೋಗನ್ ಇಟ್ಕೊಂಡು, ಟ್ಯಾಗ್ಲೈನ್ ಇಟ್ಕೊಂಡು, ಸಾಕಪ್ಪ ಸಾಕು, ಕಾಂಗ್ರೆಸ್ ಸರ್ಕಾರ ಸಾಕು ಅಂದ್ಬಿಟ್ಟು ಅವರು ಮಾಜಿ ಮುಖ್ಯಮಂತ್ರಿಗಳು ಕುಮಾರಸ್ವಾಮಿ ಅವರು, ಈಗ ಕೇಂದ್ರ ಸಚಿವರು ಕುಮಾರಸ್ವಾಮಿ ಅವರು ಏನಾಗಿದಾರೋ, ಅವರು ಕಾಂಗ್ರೆಸ್ ಪಕ್ಷದ ಟನ್ಗಟ್ಲೆ ಭ್ರಷ್ಟಾಚಾರದ ದಾಖಲೆಗಳಿದೆ, ಮುಂದಿನ ದಿನಗಳಲ್ಲಿ ಜನತೆ ಮುಂದೆ ಇಡ್ತೀನಿ ಅಂತ ಹೇಳ್ತಾರೆ ಸರ್. ಅದ್ರ ಬಗ್ಗೆ ತಾವು ಹೇಳಿ ಸರ್.
ಇವತ್ತು ಜೆಡಿಎಸ್ ಗೆ ನೈತಿಕತೆನೇ ಇಲ್ಲ. ಯಾವ ಪಕ್ಷದ ಬಗ್ಗೆ ಮಾತಾಡೋದಕ್ಕೂ ನೈತಿಕತೆ ಇಲ್ಲ. ಯಾಕಂತಂದ್ರೆ ಇವತ್ತು ಅವರನ್ನ ಅವರು ಬಿಜೆಪಿ ಮಾರಾಟ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅವ್ರಿಗೆ ಅವರು ಬಿಜೆಪಿ ಜೊತೆಗೆ ಸರೆಂಡರ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅವರು. ಅವ್ರಿಗೆ ಯಾವುದೇ ತರದ ಕುಮಾರಸ್ವಾಮಿಗಾಗ್ಲಿ, ನಿಖಿಲ್ ಕುಮಾರಸ್ವಾಮಿಗಾಗ್ಲಿ ಇವರಿಗೆ ನೈತಿಕತೆ ಅನ್ನೋದು ಇಲ್ಲ. ಇವತ್ತು ದೇವೇಗೌಡರಿಗೆ ನೈತಿಕತೆ ಇಲ್ಲ. ಯಾಕಂದ್ರೆ ಒಬ್ಬ ನೀತಿವಂತ ರಾಜಕಾರಣಿ ಆಗಿದ್ರೆ ಇವತ್ತು ಅವ್ರು ಹೋಗಿ ಒಂದೇ ಪಕ್ಷದಲ್ಲಿ ಇರ್ತಕ್ಕಂಥ ಒಬ್ನೇ ಒಬ್ಬ ಮಂತ್ರಿ ಆಗ್ಲಿ ಅಥವಾ ಇವನಾಗಿರ್ಲಿ, ಶಾಸಕನಾಗ್ಲಿ, ಎಷ್ಟೇ ಇರ್ಲಿ, ನಾನು ಪಕ್ಷ ನಡೆಸ್ಕೊಂಡು ಹೋಗ್ತೇನೆ ಅಂತಿದ್ದ. ಆದ್ರೆ ಒಂದು ನೀತಿಗೆಟ್ಟ ಒಬ್ಬ ರಾಜ್ಯದ ನಮ್ಮ ಮಾಜಿ ಪ್ರಧಾನಿ ಅಂತ ಹೇಳ್ಕೊಳ್ಳೋದಕ್ಕೆ ನಮ್ಗೆ ನಾಚಿಕೆ ಆಗುತ್ತೆ. ಯಾಕೆ ಅಂತಂದ್ರೆ ಇವತ್ತು ಅವ್ರು ಎಷ್ಟೇ ಒಂದು ಕಷ್ಟಪಟ್ಟು ಪಕ್ಷ ಕಟ್ಟಿದ್ದೀನಿ ಅಂತ ಹೇಳಿದ್ರು ಸಹ ಅದೆಲ್ಲ ಸುಳ್ಳು.
ಇವರೆಲ್ಲ ದುಡ್ಡಿನ ಮೇಲೆ ಪಕ್ಷ ಕಟ್ಟಿದವರು, ದುಡ್ಡಿಗೋಸ್ಕರ ಇದ್ದವರು. ಇವತ್ತು ಕುಮಾರಸ್ವಾಮಿ ಹೇಳ್ತಾರೆ ನನ್ನ ಹತ್ರ ಅಷ್ಟು ದಾಖಲೆ ಇದೆ, ಟನ್ಗಟ್ಲೆ ಟನ್ಗಟ್ಲೆ ದಾಖಲೆ ಇದ್ದಂತ ವ್ಯಕ್ತಿ ಟನ್ಗಟ್ಲೆ ಅದಿರನ್ನೆಲ್ಲ ಮಾರ್ಕೊಳ್ಳುವಂತ ಕೆಲಸ ಮಾಡ್ತಾ ಇರ್ಲಿಲ್ಲ. ಟನ್ಗಟ್ಲೆ ಅದಿರನ್ನ ಮಾರ್ಕೊಂಡು ಜೀವನ ಮಾಡೋಂತ ಪರಿಸ್ಥಿತಿ ಅವನಿಗೆ ಬರ್ತಿರ್ಲಿಲ್ಲ. ಇವತ್ತು ದಾಖಲೆಗಳನ್ನ ಇಟ್ಕೊಂಡು ಅದನ್ನ ಮಾಡ್ತೀನಿ ಇದನ್ನ ಮಾಡ್ತೀನಿ, ಅವನು CD ಇದಾವೆ, ಪೆನ್ ಡ್ರೈವ್ ಇದೆ ನನ್ನ ಹತ್ರ. ಎಲ್ರು ಒಂದೇ ಒಂದ್ ಪೆನ್ ಡ್ರೈವ್ ಬಿಟ್ಟಿದ್ ನಾನು ನೋಡ್ಲಿಲ್ಲ, ಒಂದೇ ಒಂದ್ ವಿಡಿಯೋ ಕಾಪಿ ಬಂದಿದ್ ನಾನು ನೋಡ್ಲಿಲ್ಲ. ಇವತ್ತಿನ ತನಕ ಸುಮ್ಮನೆ ಹೇಳ್ಕೊಂಡು ಹೋಗ್ತಾ ಇದಾರೆ ಹೊರತು, ಇದನ್ನ ಹೇಳಿ ಹೇಳಿ ಟನ್ಗಟ್ಲೆ ಅವ್ರ ಮನೆ ತುಂಬಿಸ್ಕೊಂತ ಇದಾರೆ ಹೊರತು ಬೇರೆ ಏನೂ ಮಾಡ್ತಾ ಇಲ್ಲ.
ಸರ್, ಇದೇ ಸಂದರ್ಭದಲ್ಲಿ ಕಡೆಯ ಪ್ರಶ್ನೆ ಕೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ಒಂದು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ OBC ನಲ್ಲಿ ಲಕ್ಷಾಂತರ ಜನ ಹೆಣ್ಮಕ್ಳು ಗಂಡ್ಮಕ್ಳು ವಿದ್ಯಾವಂತರಿದ್ದಾರೆ ಸರ್. ಒಂದು ಒಳ ಮೀಸಲಾತಿ ಜಾರಿ ಆಗಿದ್ದರೆ ಇಷ್ಟು ಈ ಒಂದು ಸಮುದಾಯ, ಇಷ್ಟು ಲಕ್ಷಾಂತರ ಜನ ಹೆಣ್ಮಕ್ಳಿಗೆ ಗಂಡ್ಮಕ್ಳಿಗೆ ಬಹಳ ಬೆನಿಫಿಟ್ಸ್ ಆಗೋದು, ಬಹಳ ಯೂಸ್ಫುಲ್ ಆಗೋದು. ಬಟ್ ಯಾಕೋ ಸರ್ಕಾರದಿಂದ ಬಹಳಷ್ಟು ವಿಳಂಬ ಧೋರಣೆ ಆಗ್ತದೆ. ತಾವು ಮೋಸ್ಟ್ ಆಫ್ ಸೀನಿಯರ್ ಲೀಡರ್ಸ್ ಇದ್ದೀರಾ, ತಾವು ಮುಖ್ಯಮಂತ್ರಿಗಳ ಹತ್ರ ಕೂತು ಚರ್ಚೆ ಮಾಡಿ ಒಂದು ವಿಳಂಬ ಧೋರಣೆನ ಬಿಟ್ಟು ಸ್ವಲ್ಪ ಆದಷ್ಟು ಬೇಗ ಒಳ ಮೀಸಲಾತಿ ಜಾರಿ ಆದ್ರೆ ತುಂಬಾ ಒಳ್ಳೇದು ಅನ್ಸುತ್ತೆ ಸರ್.
ನಮ್ಮ ಒಳ ಮೀಸಲಾತಿ ಜಾರಿಗೆ ಸಂಬಂಧಪಟ್ಟಂಗೆ ಚುನಾವಣೆ ಪೂರ್ವದಲ್ಲೂ ಸಹ ಈ ವಿಚಾರವಾಗಿ ಸಾಕಷ್ಟು ನಾವೆಲ್ಲ ಭರವಸೆಗಳನ್ನು ನೀಡಿದ್ದೀವಿ. ಈಗಲೂ ನಾನು ಹೇಳ್ತಾ ಇದ್ದೀನಿ, ಸರ್ಕಾರ ಒಳ ಮೀಸಲಾತಿ ಪರವಾಗಿದೆ ಹೊರತು ಒಳ ಮೀಸಲಾತಿ ವಿರುದ್ಧವಾಗಿ ಯಾವತ್ತೂ ಇಲ್ಲ.
ಸರ್, 30 ವರ್ಷದಿಂದ ಹೋರಾಟ ನಡೀತಾನೆ ಇದೆ.
ಇಲ್ಲ.
ತಾವು ಸರ್, ನೀವು ಒಂದು ಕೂತು ಚರ್ಚೆ
ಈಗ ನಾನು ಹೇಳ್ತೀನಿ ಕೇಳಿ, ಇವತ್ತು ಒಳ ಮೀಸಲಾತಿ ವಿರುದ್ಧವಾಗಿ ಹೋರಾಟ ನಡೀತಾ ಇದೆ, ಆಯ್ತು ಒಪ್ಪ ಅಂತ ಮಾತೆ.
30 ವರ್ಷದಿಂದ ಸರ್.
30 ವರ್ಷದಿಂದ ಆಯ್ತು. ಈ ಹಿಂದೆನು ಬಿಜೆಪಿ ನೇತೃತ್ವದ ಸರ್ಕಾರಗಳಿದ್ವಲ್ಲ, ಯಾಕೆ ಮಾಡ್ಲಿಲ್ಲ?
ಎಲ್ಲ ಪ್ರೊಸೆಸಿಂಗ್ ನಡೀತಿದೆ.
ಅಲ್ಲ, ಎಲ್ಲಿ ಯಾಕೆ ಮಾಡ್ಲಿಲ್ಲ? ಇವತ್ತು ಒಳ ಮೀಸಲಾತಿ ಪರವಾಗಿ ನಿಂತಿದ್ದೆ ನಮ್ ಸರ್ಕಾರ. ಕಾಂಗ್ರೆಸ್ ಸರ್ಕಾರನೇ ಒಳ ಮೀಸಲಾತಿ ಪರವಾಗಿ ನಿಂತಿರೋದು. ಬಿಜೆಪಿ ಯಾವತ್ತು ಒಳ ಮೀಸಲಾತಿ ಪರವಾಗಿ ನಿಂತಿಲ್ಲ. ಇವತ್ತು ಯಾರನ್ನಾರ ದಲಿತರನ್ನ ಮುಖ್ಯಮಂತ್ರಿ ಮಾಡಿದ್ಯಾ? ದಲಿತರಿಗೆ ಯಾರಿಗಾರ ಒಂದು ಅವಕಾಶ ಕೊಟ್ಟಿದ್ಯಾ? ದಲಿತರಿಗೆ ಏನಾರ ಒಂದು ಅನುಕೂಲ ಮಾಡ್ಕೊಟ್ಟಿದ್ದಾರೆ ಅವರು? ಇವರೆಲ್ಲ ಯಾರಿಗೆ ಅವಕಾಶ ಮಾಡ್ಕೊಟ್ಟಿದ್ದಾರೆ? ಯಾರಿಗೆ ಅನುಕೂಲ ಮಾಡ್ಕೊಟ್ಟಿದ್ದಾರೆ? ಇವೆಲ್ಲ ಏನಿದ್ರು ಸಹ ಮುಂದುವರೆದಂತ ಜನಾಂಗದ ಪರವಾಗಿ ಮಾತ್ರ ಇರ್ತಕ್ಕಂಥದ್ದು ಇದು ಪಕ್ಷ. ಬ್ರಾಹ್ಮಣರಿಗೆ ಅನುಕೂಲ ಮಾಡ್ಕೊಟ್ಟಿದ್ದಾರೆ. ಇವತ್ತು ಹೋರಾಟನೇ ಮಾಡ್ಲಾರ್ದಂಗ ಅವ್ರಿಗೆ 10% ಮೀಸಲಾತಿ ಕೊಟ್ಟಿದ್ದಾರೆ. ಬ್ರಾಹ್ಮಣರ ಏನಾರ ಹೋರಾಟ ಮಾಡಿ ಹೊರಗಡೆ ಬಂದು ಹೋರಾಟ ಮಾಡ್ಕೊಂಡು ನಮ್ ಮೀಸಲಾತಿ ಕೊಡ್ರಿ ಅಂತ ಎಲ್ಲಾರ ಕೇಳಿದ್ರ? ಕೇಳದನೆ ಅವ್ರಿಗೆ 10% ಮೀಸಲಾತಿ ಕೊಟ್ಟಿದ್ದಾರೆ. ಅಲ್ಲಿ ವಿಚಾರ ಮಾಡ್ಕೊಡ್ರಿ ನೀವು. ಮೀಸಲಾತಿ ರದ್ದುಪಡಿಸ್ತೀವಿ ಅಂತಂದ್ ಹೇಳ್ತಾರೆ. ಯಾರಾದ್ರೂ ನಾವು ದಲಿತರು ಅಥವಾ ಹಿಂದುಳಿದ ವರ್ಗದವ್ರು ನಾವೇನಾರು ಹೋರಾಟ ಮಾಡ್ತೀವಿ ಅಂತಂದ್ರೆ, ಏ ಮೀಸಲಾತಿನ ರದ್ದು ಮಾಡ್ತೀವಿ ಅಂತಂದ್ ಹೇಳ್ತಾರೆ. ಸಂವಿಧಾನವನ್ನ ತಿರುಗಿಸ್ತೀವಿ ನಾವು ಅಂತಂದ್ ಹೇಳ್ತಾರೆ, ಹೇಳಿಕೆಗಳು ಕೊಡ್ತಾರೆ. ಯಾರು? ನಾವ್ಯಾರು ಕಾಂಗ್ರೆಸ್ನವರು ಸಂವಿಧಾನ ತಿದ್ದುಪಡಿ ಮಾಡ್ತೀವಿ, ಸಂವಿಧಾನನ ತಿರುಗಿಸ್ತೀವಿ ನಾವು ಅಂತಂದ್ ಏನಾರ ಹೇಳಿದಿವ? ಇಲ್ಲ. ಇವತ್ತು ಹೇಳ್ತಾರ ಯಾರು? ಬಿಜೆಪಿಯಲ್ಲಿ ಇರ್ತಕ್ಕಂಥವ್ರು, RSS ಅಲ್ಲಿ ಇರ್ತಕ್ಕಂಥವ್ರು, ಅವ್ರುಗಳು ಸಿಗ್ತಕ್ಕಂಥ ಮಾಹಿತಿಗಳನ್ನ ತಗೊಂಡು ಅವ್ರು ಏನ್ ಮಾಡ್ತಾ ಇದಾರೆ ಇವತ್ತು? ನಾವು ಸಂವಿಧಾನ ತಿದ್ದುಪಡಿ ಮಾಡ್ತೀವಿ ಅಂತ ಹೇಳ್ತಾ ಇದಾರೆ, ಮಸೂದೆಗಳನ್ನ ತಿದ್ದುಪಡಿ ಮಾಡ್ತಾ ಇದಾರೆ, ಈಗೆಲ್ಲ ಮಾಡ್ತಾ ಇದಾರೆ ಅವರೆಲ್ಲ.
ಸರ್, ಒಟ್ಟಾರೆಯಾಗಿ ತಾವು ಹಿರಿಯರಿದ್ದೀರಾ.
ಮೋಸ್ಟ್ ಆಫ್ ಸೀನಿಯರ್ ಇದ್ರೆ ಸರ್ ಕಾಂಗ್ರೆಸ್ ಅಲ್ಲಿ, ತಾವು ಒಂದ್ ದಿವಸ ಕೂತು ಚರ್ಚೆ ಮಾಡಿ ಒಳ ಮೀಸಲಾತಿ ಆದಷ್ಟು ಬೇಗ ಜಾರಿಗೆ ತರಿಸಿದ್ರೆ ಇಷ್ಟು ಈ ಒಂದು ಸಮುದಾಯಕ್ಕೆ, ಇಷ್ಟು ಲಕ್ಷಾಂತರ ಜನ ಹೆಣ್ಮಕ್ಳು, ಗಂಡ್ಮಕ್ಳು, ವಿದ್ಯಾವಂತರಿಗೆ ಒಳ್ಳೇದಾಗುತ್ತೆ.
ಖಂಡಿತವಾಗ್ಲು.
ಅದ್ರ ಬಗ್ಗೆ ತಾವು ಆದಷ್ಟು ಜಾಸ್ತಿ
ಖಂಡಿತ ಈಗಾಗಲೇ ನಾವೆಲ್ಲ ಕುತ್ಕೊಂಡು ಚರ್ಚೆ ಮಾಡಿದೀವಿ. ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೂ ತಗೊಂಡ್ಬಂದಿದೀವಿ. ನಮ್ಮ ಕೆಪಿಸಿಸಿ ಅಧ್ಯಕ್ಷರು ಮತ್ತು ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂತ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರ ಗಮನಕ್ಕೂ ಬಂದಿದೆ. ಆಮೇಲೆ ನಮ್ಮ ಮಂತ್ರಿಗಳ ಗಮನಕ್ಕೂ ನಾವು ತಗೊಂಡ್ಬಂದಿದೀವಿ ಈಗಾಗಲೇ. ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂಗೆ, ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ಚರ್ಚೆಗಳು ನಡೀತಾ ಇದೆ. ಕೂಲಂಕಷವಾಗಿ ಅದ್ರ ಬಗ್ಗೆ ಅಧ್ಯಯನ ಮಾಡ್ತಾ ಇದ್ದಾರೆ. ಅದನ್ನ ಸರಿಪಡಿಸೋದಕ್ಕೆ ಕ್ರಮ ತಗೊಳ್ಳುವಂತದ್ದನ್ನ ಸರ್ಕಾರ ಖಂಡಿತವಾಗ್ಲೂ ಮಾಡೇ ಮಾಡುತ್ತೆ.
And to make this a mass movement demanding a rollback of price of gas as also petrol and diesel and give benefit to people of India and also people of Karnataka.
ಬಂಧುಗಳೇ, ನಾನು ಪ್ರದೇಶ್ ಕಾಂಗ್ರೆಸ್ ಕಮಿಟಿಯ ಅಧ್ಯಕ್ಷರಾದಂತಹ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅನ್ನೋರ್ನ ಮನವಿ ಮಾಡಿದ್ದೀನಿ. ಈ ಒಂದು ಹೋರಾಟನ, ಆಂದೋಲನನ ಪ್ರತಿಯೊಂದು ಜಿಲ್ಲೆಗೆ, ಪ್ರತಿಯೊಂದು ತಾಲೂಕಿನ ಮಟ್ಟಕ್ಕೆ ತಗೊಂಡೋಗಿ ಸಾರ್ವಜನಿಕರಿಗೆ ತಲುಪಂಗೆ ಮಾಡಿ, ಒಂದು ಬೃಹತ್ ಆಂದೋಲನದ ಮುಖಾಂತರವಾಗಿ ಇವತ್ತೇನು ಈ ಜನರ ಮೇಲೆ ಆಗ್ತಾ ಇರ್ತಕ್ಕಂಥ 7 ರೂಪಾಯಿಯ ಹೊರೆ, 50 ರೂಪಾಯಿನ ಹೊರೆನ ಕೇಂದ್ರ ಸರ್ಕಾರಕ್ಕೆ ಆಗ್ರಹ ಮಾಡಿ, ಮನವರಿಕೆ ಮಾಡಿ ತೆಗೆಯಂತ ಕೆಲಸನ ಮಾಡಬೇಕು ಕೂಡ ಹೋರಾಟ ಮಾಡಿ ಅಂತ ಆಗ್ರಹಿಸ್ತಾ ಇದ್ದೀನಿ ಬಂಧುಗಳೇ.
Lastly, I will say, please remember, they are not attacking Congress party. They are attacking the budget, the house and the thali of the common man.
ಬಂಧುಗಳೇ, ಇವತ್ತು ನಾನು ಕಡೆಯಲ್ಲಿ ತಮ್ಗೊಂದು ಮಾತು ಹೇಳ್ತಾ ಇದ್ದೀನಿ. ಇವರ ನೀತಿಗಳಿಂದ ಇವರು ಕಾಂಗ್ರೆಸ್ ಪಕ್ಷದ ಮೇಲೆ ಹಲ್ಲೆ ಮಾಡ್ತಾ ಇರ್ತಕ್ಕಂಥದ್ದಲ್ಲ. ಬಡವರು, ಸಾರ್ವಜನಿಕರ ಆರ್ಥಿಕತೆ, ಬಜೆಟ್, ನಿಮ್ಮ ತಟ್ಟೆ ಊಟ, ಬಿಸಿ ಊಟದ ಮೇಲೆ ಇವತ್ತು ಇವರು ಹಲ್ಲೆ ಮಾಡ್ತಾ ಇರ್ತಕ್ಕಂಥದ್ದು. ಬಂಧುಗಳೇ, ಇದನ್ನ ತಾವು ಗಮನದಲ್ಲಿ ಇಟ್ಕೋಬೇಕಾಗಿದೆ.
BJP attacks Shrimati Sonia Gandhi and Rahul Gandhi ji only for this reason, that they are raising the voice of the people. That's why they are being charge sheeted. That's why they are being persecuted. Only for raising the voice of people of India.
ಬಂಧುಗಳೇ, ಇವತ್ತು ತಾವೆಲ್ಲ ಗಮನಿಸಿದಂಗೆ ಸನ್ಮಾನ್ಯ ಸೋನಿಯಾ ಗಾಂಧೀಜಿ ಅವರ ಮೇಲೆ, ರಾಹುಲ್ ಗಾಂಧೀಜಿ ಅವರ ಮೇಲೆ ಬಿಜೆಪಿ ಅವರು ನಿರಂತರವಾಗಿ ಕೋರ್ಟು ಕಚೇರಿಗಳಿಂದ ಹಲ್ಲೆ ಯಾಕೆ ಮಾಡ್ತಾ ಇದ್ದಾರೆ ಅಂತಂದ್ರೆ, ಸೋನಿಯಾ ಗಾಂಧೀಜಿ ಅವರು, ರಾಹುಲ್ ಗಾಂಧೀಜಿ ಅವರು ಬಡವರ ಪರ ತಂಪರವಾಗಿ ಧ್ವನ ಏರಿಸ್ತಾ ಇದ್ದಾರೆ, ಧ್ವನಿ ಏರಿಸ್ತಾ ಇದ್ದಾರೆ, ತಂಪರವಾಗಿ ಮಾತಾಡ್ತಾ ಇದ್ದಾರೆ ಅಂತೇಳಿ, ತಂಪರವಾಗಿ ಹೋರಾಟ ಮಾಡ್ತಾ ಇದ್ದಾರೆ ಅಂತೇಳಿ, ಆ ಕಾರಣಕ್ಕೋಸ್ಕರ ನಿರಂತರವಾಗಿ ಕೋರ್ಟು ಕಚೇರಿ, ಇಡಿ, IT, CBI ಮುಖಾಂತರವಾಗಿ ಅವರ ಒಂದು ಧ್ವನಿನ ಮೊಟಕುಗೊಳಿಸಂತ ಪ್ರಯತ್ನ ಮಾಡ್ತಾ ಇದ್ದಾರೆ ಬಂಧುಗಳೇ.
Modi government attacks Rahul ji and Sonia ji because they know That they are the only guarantee of raising people's voice against Modi's atrocities.
ಬಂಧುಗಳೇ, ಇವತ್ತು ಅವರು ಸೋನಿಯಾ ಗಾಂಧೀಜಿ ಅವರ ವಿರುದ್ಧವಾಗಿ, ರಾಹುಲ್ ಗಾಂಧೀಜಿ ಅವರ ವಿರುದ್ಧವಾಗಿ ಈ ಎಲ್ಲಾ ಕ್ರಮಗಳು ಯಾಕೆ ತಗೊಳ್ತಾ ಇದ್ದಾರೆ ಅಂದ್ರೆ, ಯಾಕಂದ್ರೆ ಒಂದಂತೂ ಖಚಿತವಾಗಿದೆ, ಒಂದಂತೂ ಗ್ಯಾರಂಟಿ ಆಗಿದೆ, ಬಡವರ ಪರವಾಗಿ, ಶೋಷಿತರ ಪರವಾಗಿ ಯಾರಾದ್ರೂ ಧ್ವನಿ ಎತ್ತಿದ್ರೆ ಅದು ರಾಹುಲ್ ಗಾಂಧೀಜಿ, ಸೋನಿಯಾ ಗಾಂಧೀಜಿ ಮಾತ್ರ ಅಂತ. ಆ ಕಾರಣಕ್ಕೋಸ್ಕರ ಇವತ್ತು ಅವ್ರ ವಿರುದ್ಧವಾಗಿ ಈ ಎಲ್ಲ ನೀತಿಗಳನ್ನ ಅವ್ರು ಅಳವಡಿಸ್ತಾ ಇದ್ದಾರೆ ಬಂಧುಗಳೇ.
So let's rise together and let's fight the costly BJP and their costly life and ensure that we make it a national movement, Karnataka wide movement, so that they are forced to roll back the price of gas cylinder as also petrol and diesel. Thank you.
ಬಂಧುಗಳೇ, ಇವತ್ತು ನಾನ್ ತಮ್ಮಲ್ಲಿ ಮನವಿ ಮಾಡುವಂಥದ್ದು, ಎಲ್ಲರೂ ಎದ್ದೇಳಿ, ಜಾಗರೂಕರಾಗಿರಿ, ಸಂಘಟಿತರಾಗಿ, ಒಗ್ಗಟ್ಟಾಗಿ ಹೋರಾಟ ಮಾಡಿ. ರಾಜ್ಯಗಳಲ್ಲಿ, ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ಈ ಒಂದು ಬಿಜೆಪಿ ಸರ್ಕಾರದ ಬೆಲೆ ಏರಿಕೆಯ ವಿರುದ್ಧವಾಗಿ ಆಂದೋಲನ ಪ್ರಾರಂಭ ಮಾಡಿ, ಕರ್ನಾಟಕವನ್ನು ಒಂದು ಮಾದರಿಯಾಗಿ ಮಾಡಿ, ದೇಶಾದ್ಯಂತ ಹೋರಾಟ ಮಾಡಿ ಅಂತೇಳಿ.
ನಮಸ್ಕಾರ.
ನಮಸ್ಕಾರ.
ಸಾಕು ಸಾಕು NAC ಅವರು, thank you very much. ಸನ್ಮಾನ್ಯ ಸುರ್ಜೇವಾಲ ಸಾಹೇಬರಿಗೆ ಧನ್ಯವಾದಗಳು. ಸಭೆಯ ಕೊನೆಯ ಘಟ್ಟಕ್ಕೆ ಆಗಮಿಸಿದ್ದೀವಿ. ಬೇಕಿತ್ತಾದುಬಾರಿಬಿಜೆಪಿಕೇಂದ್ರ ಸರ್ಕಾರ ಅಂತೇಳಿ ನಾವೇನು ಕೆಪಿಸಿಸಿ ವತಿಯಿಂದ ಇವತ್ತು ಜನ ಆಕ್ರೋಶವನ್ನು ನಾವು ಮಾಡಿದ್ದೀವೋ, ಈಗ ಕೊನೆಯದಾಗಿ ಭಾಷಣ ಮಾಡಲಿದ್ದಾರೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಕರ್ನಾಟಕ ಸರ್ಕಾರದ ಜನಪ್ರಿಯ ಮುಖ್ಯಮಂತ್ರಿಯಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯವರು.